Sister.
ನಮಸ್ಕಾರ ಮಾಸ್ಟರ್ಸ್, ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೂ ನನ್ನ ನಮಸ್ಕಾರಗಳು. ಹಾಗೆ ನಮ್ಮ ಪ್ರೀತಿಯ ಗುರುಗಳಾದ ಸುಭಾಷ್ ಪತ್ರೀಜಿ ಮತ್ತು ಅಯ್ಯಪ್ಪ ಸರ್ಗೂ ಹೃದಯಪೂರ್ವಕ ನಮಸ್ಕಾರಗಳು. ಈ ದಿನ ನಮ್ಮ ಮುಂದೆ ಯಶೋಧ ಮೇಡಮ್ ಅವರು ಅವರು ಒಂದು ಪುಸ್ತಕವನ್ನು ಓದ್ತಾ ಇರಬೇಕಾದ್ರೆ ಅವರಿಗೆ ಆದಂತಹ ಅನುಭವಗಳನ್ನು ಹಂಚಿಕೊಳ್ಳೋಕ್ಕೆ ನಮ್ಮ ಮುಂದೆ ಇದ್ದಾರೆ. ಆ ಯಶೋಧ ಮೇಡಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ತರಗತಿನ ಮುಂದುವರಿಸ್ಬೋದು ಮೇಡಮ್.
ನಮಸ್ತೆ ಸರ್. ಗುರುಗಳಾದ ಅಯ್ಯಪ್ಪ ಪತ್ರೀಜಿಗೂ ಪತ್ರೀಜಿ ಗುರುಗಳಿಗೂ ಮತ್ತೆ ಸ್ವರ್ಣಮಾಲ ಮೇಡಮ್ಗೂ ವಂದಿಸುತ್ತಾ, ನಮ್ಮ ಗುರುಗಳಾದ ಅಯ್ಯಪ್ಪ ಸರ್ ಮತ್ತು ಕೇತಪ್ಪ ಸರ್ ನಮಸ್ಕರಿಸ್ತಾ ನನ್ನ ಧ್ಯಾನದ ಅನುಭವಗಳನ್ನ ಹೇಳ್ಕೊತಾ ಇದ್ದೀನಿ. ನಾನು ಪಿರಮಿಡ್ಗೆ ಹೊರಟಿದ್ದೆ ಸರ್. ನಾನು ಸರ್ ಕೇಳಿಸ್ತೀರಿ ಸರ್?
ಹಾಂ, ಕೇಳಿಸ್ತಿದೆ ಹೇಳಿ ಮೇಡಮ್.
ಸರ್, ನಾನು ಪಿರಮಿಡ್ಗೆ ಹೊರಟಿದ್ದೆ. ಮೂರು ಹುಣ್ಣಿಮೆಗೆ ಹೋಗೋಣ ಧ್ಯಾನಕ್ಕೆ ಅಂತ ಹೊರಟೆ. ಅದ ಬಸ್ಸಲ್ಲಿ ಕುತ್ಕೊಂಡಾಗ ಧ್ಯಾನದ ಲಾಭಗಳು ಅನ್ನೋ ಪುಸ್ತಕವನ್ನ ನಾನು ಓದ್ತಾ ಇದ್ದೆ ಸರ್.
Okay
ನಾನು ಆ ಪುಸ್ತಕ ಓದುವಾಗ ಆ ಪುಸ್ತಕದಲ್ಲಿ ನನಗೆ ಭಗವಾನ್ ಬುದ್ಧರು ಕಾಣಿಸ್ಕೊಂಡ್ರು ಸರ್. ಇದರಲ್ಲಿ ಪುಸ್ತಕದಲ್ಲಿ ಆ ಪುಸ್ತಕ ಇದೆ ಸರ್, ಅದು ಚಿಕ್ಕ ಪುಸ್ತಕ ಅದು.
okay madam.
ಅದು ಭಗವಾನ್ ಬುದ್ಧರು ಕಾಣಿಸ್ಕೊಂಡ್ರು.
Okay
ಭಗವಾನ್ ಬುದ್ಧರು ಇದ್ರಲ್ಲಿ ಕಾಣಿಸ್ಕೊತಿದಾರಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಎರಡ್ ಸಲ ಮತ್ತೆ ಮತ್ತೆ ಪ್ರಯತ್ನ ಪಟ್ಟೆ ಸರ್. ಮತ್ತೆ ಮೂರ್ ಸಲನು ಅದು ಅದ್ರಲ್ಲೇ ಕಾಣಿಸ್ಕೊಂಡ್ರು, ಭಗವಾನ್ ಬುದ್ಧರು ಕಾಣಿಸ್ಕೊಂಡ್ರು ಸರ್.
okay madam.
ಅದು ತುಂಬಾ ಖುಷಿ ಆಯ್ತು ಅವಾಗ ನನಗೆ. ಅದಾದ ನಂತರ ಅಲ್ಲಿ ಅಲ್ಲೇ ಧ್ಯಾನಕ್ಕೆ ಕೂತೆ ಸರ್.
ಹಾಂ
ನಾನು ಧ್ಯಾನಕ್ಕೆ ಕೂತಾಗ ಕಲರ್ಸ್ಗಳು ತುಂಬಾ ಕಲರ್ಸ್ ಬಂದ್ವು. ಅದ್ರಲ್ಲಿ ಒಂದು ಹೊಲ ಕಾಣಿಸ್ತಿತ್ತು. ಹೊಲದಲ್ಲಿ ಬರೀ ಶಾವಂತಿಗೆ ಗಿಡ ಹೂವೇ ಬಂದಿತ್ತು, ಹೂಗಳು ಬಿಟ್ಟಿದ್ದು. ಅದನ್ನ ಕಿತ್ಕೊಳಕ್ಕೆ ನಾಲ್ಕು ಜನ ಹೆಣ್ಣು ಮಕ್ಳು ಬಂದಿದ್ರು ಸರ್. ಅವರು ಹಳದಿ ಸೀರೆಯನ್ನು ಉಟ್ಟು ಬುಟ್ಟಿಯನ್ನು ಇಟ್ಕೊಂಡು ಬಂದಿದ್ರು ಸರ್. ಅವರು ಧ್ಯಾನದಲ್ಲಿ ಆಗಿದ್ದದು, ಬಸ್ಸಲ್ಲೇ ಆದಂತ ಅನುಭವ ಅದು.
ಓಕೆ.
ಅದಾದ್ಮೇಲೆ ಮತ್ತೆ
ನಿಮ್ ಬುದ್ಧವ್ರು ಹೆಂಗೆ ಬುಕ್ ಬುಕ್ಕಲ್ಲೇ ನಿಮಗೆ ದರ್ಶನ ಇದೆ, ಯಾವ ಥರ ಕಂಡ್ರು ಬುದ್ಧ?
ಬುಕ್ಕಲ್ಲೇ ಬಂದ್ರು ಸರ್. ಬುಕ್ ಓದುವಾಗ್ಲೇನೆ ಭಗವಾನ್ ಬುದ್ಧರ ಬುಕ್ಕಲ್ಲೇ ನನ್ಗೆ ಕಾಣಿಸ್ಕೊಂಡ್ರು ಅದು. ನಾನು ಬಸ್ಸಲ್ಲೇ ಇದೀನಿ ಸರ್, ಬುಕ್ ಓದ್ತಾ ಇರುವಾಗ್ಲೇ ಹತ್ರ ಕಾಣಿಸ್ಕೊಂಡ್ರು.
ಓಕೆ ಓಕೆ. ಹಾಂ ಹಾಂ.
ಮತ್ತೆ ನಾನು ಪರೀಕ್ಷೆ ಮಾಡಿ ನೋಡಿದಾಗ ಮತ್ತೆ ಪುನಃ ಬಂದ್ರು, ಅದೇ ತರ ಕಾಣಿಸ್ಕೊಂಡ್ರು. ಮತ್ತೆ ಇನ್ನೊಂದ್ಸಲ ಬಂದ್ರು, ಇನ್ನೊಂದ್ಸಲ ಅದೇ ತರ ಕಾಣಿಸ್ಕೊಂಡ್ರು.
ಸೊ ಓಕೆ ಮೇಡಮ್.
ಅದು ಒಳ್ಳೆ ಎನರ್ಜಿ ಪುಸ್ತಕ ಸರ್ ಇದು, ತುಂಬಾ ಒಳ್ಳೆ ಪುಸ್ತಕ ಇದು. ಆಮೇಲೆ ಅದಾಯ್ತು ಸರ್. ಹಂಗೆ ಧ್ಯಾನ ಮಾಡ್ಕೊಂಡು ಹೋಗುವಾಗ ಧ್ಯಾನದಲ್ಲಿ ಆತರ ಹೊಲ ಕಾಣಿಸ್ತು, ಹೂಗಳು ಕಾಣಿಸ್ತು. ನಾಲ್ಕು ಜನ ಮಹಿಳೆಯರು ಬಂದ್ರು, ಬುಟ್ಟಿ ತಗೊಂಡ್ ಬಂದ್ರು. ಅವರು ಶಾವಂತಿಗೆ ಗಿಡವನ್ನೆಲ್ಲ ಹೂವನ್ನೆಲ್ಲ ಕಿತ್ತು ಬುಟ್ಟಿಗೆ ಹಾಕೋತಾ ಇದ್ರು ಸರ್. ಅದು ಅದು ತುಂಬಾ ಹೊತ್ತು ನಡೀತು ಸರ್, ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು ಅವ್ರ ಹೆಣ್ಮಕ್ಳು. ಅದೆಲ್ಲ ನೋಡ್ದೆ, ಧ್ಯಾನದಲ್ಲೇ ನೋಡ್ದೆ ನಾನು ಬಸ್ಸಲ್ಲಿ ಹೊರಡುವಾಗ. ಅಲ್ಲಿಂದ ಮತ್ತೆ ನಾನು ಪಿರಮಿಡ್ಗೆ ಹೋದೆ ಸರ್. ಪಿರಮಿಡ್ ಅಲ್ಲಿ ಮೂರ್ ಅವರ್ ಧ್ಯಾನಕ್ಕೆ ಅಂತ ಕೂತಾಗ ಕಿಲ್ಸ್ ಚೇಂಬರ್ ಅಲ್ಲಿ ಎಲ್ಲಾರು ಜನ ಇದಾರೆ ಸರ್. ನಾನು ಕಿಲ್ಸ್ ಚೇಂಬರ್ ಅಲ್ಲೇ ಮೇಲೆ ಹೋಗ್ತಾ ಇದ್ದೀನಿ, ಧ್ಯಾನಕ್ಕೆ ಕೂತ್ಕೊಂಡೆ ಮೇಲೆ ಹೋಗ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ
ಆತರ ಒಂದ್ ಅನುಭವ ಆಯ್ತು ಸರ್, ತುಂಬಾ ಚೆನ್ನಾಗಿತ್ತು. ಮೂರ್ ತಿಂಗಳು ಹೋದೆ ಸರ್. ಮೂರ್ ತಿಂಗಳು ಮೂರ್ ಅವರ್ ಕೂತು ನಾನು ಧ್ಯಾನ ಮಾಡಿ ಬಂದೆ. ಆ ಗುರು ಪೂರ್ಣಿಮೆ ಅಷ್ಟೊತ್ತಿಗೆ ಮೂರ್ ತಿಂಗಳು ಅದು ಪೂರ್ತಿ ಕಂಪ್ಲೀಟ್ ಮಾಡಿದೆ ಸರ್. ನಾನು ಅನ್ಕೊಂಡಿದ್ದೆ ಮೂರ್ ಹುಣ್ಣಿಮೆಗೆ ನಾನು ಬರ್ಬೇಕು, ಇಲ್ಲಿ ಬಂದು ಧ್ಯಾನ ಮಾಡ್ಬೇಕು. ಆದ್ರೆ ನಾನು ಡ್ಯೂಟಿ ಬೇರೆ ರಜೆ ಐತಿಲ್ಲ ಸರ್. ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಅಷ್ಟೊತ್ತಿಗೆ ವಾಪಸ್ ಬರ್ತಿದ್ದೆ ನಾನು ಮೂರ್ ಅವರ್ ಧ್ಯಾನ ಮಾಡಿ.
ಅದಾಯ್ತು ಸರ್. ಅದಾದ್ಮೇಲೆ ಮತ್ತೆ ಧ್ಯಾನಕ್ಕೆ ಅಂತ ಕೂತಾಗ ಸರ್ ತುಂಬಾ ಎನರ್ಜಿ ಜಾಸ್ತಿ ಬರೋಕ್ ಸ್ಟಾರ್ಟ್ ಆಯ್ತು, ಅನುಭವ ಜಾಸ್ತಿನೇ ಆಯ್ತು. ಆ ಮತ್ತೆ ಸಾಕಷ್ಟಿದೆ ಸರ್, ಯಾವ್ದೂ ಅಷ್ಟು ಇದಾಗಿ ಬರ್ತಾ ಇಲ್ಲ. ಬರ್ಕೊಂಡಿದೀನಿ ಸರ್, ಅದು ಬರ್ಕೊಳ್ಳೋದಕ್ಕೂ ಇದಾಗ್ತಾ ಇಲ್ಲ.
ನಿಮ್ಗೆ ಯಾವ್ದು ನೆನಪು ಬರುತ್ತೆ ಇಲ್ಲ ಏನೋ ಬರ್ಕೊಂಡಿದ್ರೆ ಅದನ್ನೇ ಹೇಳಿ.
ಇಲ್ಲ ಸರ್, ಬರ್ಕೊಂಡಿದ್ರೆ ಅದು ಬುಕ್ ನೋಡಕ್ಕೆ ಅವಕಾಶ ಆಗ್ತಾ ಇಲ್ಲ ಸರ್. ನಾನು ಬರ್ಕೊಂಡಿದ್ದೀನಿ, ಅದ್ ನೋಡಕ್ಕೂ ಆಗ್ತಾ ಇಲ್ಲ, ನೋಡಿ ಹೇಳೋದಕ್ಕೂ ಆಗ್ತಾ ಇಲ್ಲ, ಆ ತರ ಆಗ್ತಿದೆ. ಅದಕ್ಕೆ ಪತ್ರಿಕೆಗೆ ಬಿಟ್ಟಿದ್ದೀನಿ, ಅದೇನ್ ಬರುತ್ತೋ ನಮ್ಮಿಂದ ಅದೇ ಬರ್ಲಿ, ಸತ್ಯನೇ ಬರ್ಲಿ ಅಂತ.
ಹಾಂ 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 ಓಕೆ.
ಅದಾಯ್ತು ಸರ್. ಅದ ಆ ಬುಕ್ ಎಲ್ಲ ಅದು ಮತ್ತೆ ಧ್ಯಾನಕ್ಕೆ ಹೋದ್ವಿ ಸರ್. ಅಲ್ಲೆಲ್ಲ ಪಿರಮಿಡ್ ಅಲ್ಲಿ ಧ್ಯಾನ ಎಲ್ಲ ಆಯ್ತು. ಮತ್ತೆ ಬುದ್ಧ ಪೂರ್ಣಿಮೆಗೆ ಹೋದ್ವಿ. ಅಲ್ಲಿ ಬುದ್ಧ ಪೂರ್ಣಿಮೆಗೆ ಹೋದಾಗ ಅಲ್ಲಿ ಚಂದ್ರದೇವರ ದರ್ಶನ ಆಯ್ತು ಸರ್. ಬಂದು ನನ್ನ ಆಜ್ಞಾ ಚಕ್ರದಲ್ಲಿ ಅವರು ಸ್ಪರ್ಶ ಮಾಡಿ ಇದ್ ಕೊಟ್ರು ಸರ್ ಅವರು. ಮತ್ತೆ ಅಲ್ಲಿ ಪಿರಮಿಡ್ ಅಲ್ಲಿ ಆನಾಪಾನ ಸತಿ ಧ್ಯಾನ ಬಿಟ್ಟು ಬೇರೆ ಧ್ಯಾನದ ಬಗ್ಗೆ ಒಬ್ರು ಮಾತಾಡ್ತಾ ಇದ್ರು ಸರ್. ಅದು ಇದೇನ್ ಈ ತರನು ಮಾತಾಡ್ತಾರಲ್ಲ ಅನ್ಬಿಟ್ಟು ನಾನ್ ಸುಮ್ನೆ ಬೆಳಗಿನ ಜಾವ ಮತ್ತೆ ಧ್ಯಾನಕ್ಕೆ ಕೂತೆ ಸರ್. ನಾನು ಅಲ್ಲಿ ಧ್ಯಾನಕ್ಕೆ ಕೂತ್ಕೊಂಡಾಗ ಅದ್ರಲ್ಲಿ ಹೆಡ್ಲೈನ್ ಬಂದಿದೆ ಸರ್, ಆನಾಪಾನ ಸತಿ ಧ್ಯಾನ ಅನ್ನೋದು ದೊಡ್ಡ ಅಕ್ಷರದಲ್ಲೇ ಅದು ಬಂತು ಸರ್ ಧ್ಯಾನದಲ್ಲೇ. ಇದು ಒಂದ್ ಎರಡು ಮೂರ್ ಸಲ ಈ ತರ ಆಗಿದೆ ಸರ್ ನನಗೆ. ಏನಾರ ಇದಾದ್ರೆ ಈ ತರ ಅನ್ನೋದು ಆತರ ತೋರಿಸ್ತಾರೆ ಸರ್, ಹೇಳ್ತಾರೆ ಈ ತರ ಎಲ್ಲ.
ನಿಮ್ಗೆ ಡೌಟ್ ಇದ್ದಿದ್ದು ಕ್ಲಿಯರ್ ಆಗಿದೆ.
ಅದೆಲ್ಲ
ಆನಾಪಾನ ಸತಿನೇ ನಿಜವಾದ ಧ್ಯಾನ ಅನ್ನೋದು ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಯ್ತು, ಕ್ಲಿಯರ್ ಆಯ್ತು. ಹ್ಮ್ ಆಗಿದೆ ಸರ್.
ಓಕೆ.
ಮತ್ತೆ ಈ ಸಲ ಮುನ್ ಹೋದ ವರ್ಷ ಇದಕ್ಕೂ ಕಡ್ತಲ್ಗೆ ಹೋಗಿದ್ವಿ ಸರ್. ನಾನು ಮೊದಲನೇ ಸಲ ಅದು ಹೋಗಿದ್ದು ಕಡ್ತಲ್ಗೆ. ಹೋಗೋ ಆಸೆ ಇತ್ತು, ಅಚಾನಕ್ ಆಗಿ ಯಾರೋ ಹೋಗ್ಬೇಕಾಗಿತ್ತು. ಅದೊಂದು ಅದೃಷ್ಟ ನನಗ್ ಸಿಕ್ತು ಅದೊಂದು ಶೀಟು.
ಹ್ಞೂ
ಆಗ ಸಿಕ್ತಾಗ ಅಲ್ಲಿಗೆ ಹೋಗಿದ್ವಿ ಸರ್. ಅವಾಗ ಅಲ್ಲಿ ಧ್ಯಾನಕ್ಕೆ ಅಂತ ಕೂತಿದ್ದೆ ಸರ್ ನಾನು. ಸದಾಶಿವ ಯೋಗಿಗಳು ಅವರು ಧ್ಯಾನದಲ್ಲಿ ಬಂದು ಸರ್, ಅವ್ರು ಮತ್ತೆ ನಾನು ಧ್ಯಾನದಲ್ಲಿ ಇದ್ದಾಗ್ಲೇನೆ ಅವ್ರ ಕೈಲೂ ಮೈಕ್ ಇದೆ ಸರ್, ನನ್ನ ಕೈಯಲ್ಲೂ ಮೈಕ್ ಇದೆ, ಇಬ್ರು ಮೈಕಲ್ಲಿ ಇದ್ವಿ. ಅದೇನಂತ ಗೊತ್ತಿಲ್ಲ, ಕೇಳ್ದಾಗ ಅದು ಧ್ಯಾನದಿಂದ ಬಂದಾಗ ತುಂಬಾ ಖುಷಿ ಆಯ್ತು ಸರ್ ನನಗೆ. ತುಂಬಾ ಚೆನ್ನಾಗಿತ್ತು ಸರ್ ಅದೆಲ್ಲ.
ಹ್ಞೂ
ಸ- ಸ- ಸಾಕಷ್ಟು ಇದೆ ಸರ್, ಅದು ಯಾವ್ದು ಅಷ್ಟು ನೆನಪಾಗಿ ಬರ್ತಾ ಇಲ್ಲ ಸರ್ ನನಗೆ. ಆದ್ರೂ ಈಗ ಹಿಂಗ್ ಇನ್ ಹೆಂಗ್ ಚಾಲೆಂಜ್ ಮೊದ್ಲು ಸಲ ತಗೊಂಡಿದ್ದೆ ಸರ್ ನಾನು ನಲ್ವತ್ತೊಂದ್ ದಿವಸ ಅಯ್ಯಪ್ಪ ಸರ್ ಅರವತ್ತೆಂಟು ತೊಂಬತ್ ದಿವಸ ಮಾಡಿದಾಗ ಅದು ಸಕ್ಸಸ್ ಆಗಿತ್ತು ಸರ್.
ಹ್ಞೂ
ಅದ್ರಲ್ಲೂ ತುಂಬಾ ಚೆನ್ನಾಗ್ ಬಂತು, ಎನರ್ಜಿ ಚೆನ್ನಾಗ್ ಬಂತು, ಅನುಭವ ಚೆನ್ನಾಗಾಯ್ತು. ಅವಾಗಿಂದ ಸ್ವಲ್ಪ ನನ್ಗೆ ಮಾತಾಡಕ್ಕೆ ಸ್ವಲ್ಪ ಧೈರ್ಯ ಬಂತು. ಧ್ಯಾನ ಪ್ರಚಾರ ಮಾಡಕ್ ಹೋಗಿದ್ದೆ ಆಗ್ಲಿ, ಧ್ಯಾನದ ಧ್ಯಾನದ ಬಗ್ಗೆ ಮಾತಾಡೋದೇ ಆಗ್ಲಿ ಚೆನ್ನಾಗೇ ಆಯ್ತು. ಮತ್ತೆ ಈ ರ್ಯಾಲಿಗಳಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ ಸರ್ ನಾನು. ರ್ಯಾಲಿಗಳಲ್ಲಿ ಸಾಕಷ್ಟು ಅನುಭವ ಆಗ್ತದೆ, ಒಳ್ಳೇದಾಗುತ್ತೆ, ಧೈರ್ಯ ಬರುತ್ತೆ ಅಂತ ಅಂದ್ರು. ನಾನು ರ್ಯಾಲಿಗಳಿಗೆ ಹೋಗಕ್ ಸ್ಟಾರ್ಟ್ ಮಾಡಿದೆ ಸರ್. ರ್ಯಾಲಿಯಿಂದಂತೂ ತುಂಬಾ ಚೆನ್ನಾಗಿ ಯಶಸ್ಸಾಯ್ತು ಸರ್ ನನಗೆ. ಬಹಳ ಒಳ್ಳೇದಾಯ್ತು ರ್ಯಾಲಿಗೆ ಹೋಗಿ. ಈಗ ಎಲ್ಲೇ ರ್ಯಾಲಿ ಇದ್ರು ಹೋಗ್ತೀನಿ ಸರ್, ಒಬ್ಬೊಬ್ಳೆ ಹೊರ್ಟೋಗ್ತೀನಿ, ಎಲ್ಲೂ ಹೊರಗಡೆ ಓದಾಡಲ್ಲ ನಾನು. ಈಗ ಎಲ್ಲೆಲ್ಲಾದ್ರೂ ಸರಿ ಹಿಂಗ್ ರ್ಯಾಲಿ ಅಂತ ಬಂದಾಗ ಸರ್, ಯಜ್ಞ ಅಂತ ಬಂದಾಗ ನಾನು ಒಬ್ಬೊಬ್ಳೆ ಹೋಗ್ತೀನಿ ಸರ್. ಧೈರ್ಯ ಇದೆ, ಪತ್ರೀಜಿ ಕರ್ಕೊಂಡ್ ಹೋಗ್ತಾರೆ, ಒಂದ್ ಹೆಜ್ಜೆ ಮುಂದಿಡೋಣ ಅನ್ನೋ ಒಂದ್ ಧೈರ್ಯದ ಮೇಲೆ ನಾನು ಮುಂದಿಡ್ತೀನಿ ಸರ್. ಅವ್ರು ಕರ್ಕೊಂಡೋಗಿ ನನ್ನ ದಡ ಸೇರಿಸ್ತಾರೆ. ಅದ್ ಚೆನ್ನಾಗಿದೆ ಸರ್, ಚೆನ್ನಾಗಾಗತ್ತೆ ಎಲ್ಲ.
Okay madam.
ಸಾಕು ಅನ್ಕೋತೀನಿ ಸರ್.
ಅಷ್ಟೇನಾ ಮೇಡಮ್?
ಹಾ ಇದೆ ಸರ್, ಇನ್ನು ಅದೇನಷ್ಟು ನೆನಪಿಗೆ ಬರ್ತಾ ಇಲ್ಲ ಸರ್ ಯಾವ್ದನ್ನು.
ಈ ಬುಕ್ ಓದಿದ್ರಲ್ಲ, ಅದ್ರಲ್ಲಿ ಏನಾದರೂ ವಿಚಾರಗಳಿದ್ರೆ ಹಂಚ್ಕೊಬೋದು.
ಅದೇ ಬುಕ್ ಓದುವಾಗ ಸರ್, ಇದು ಸಂಕಲ್ಪ ಸಿದ್ಧಿ ಎಲ್ಲ ಓದ್ತಾ ಇದೆ ಸರ್ ನಾನು.
ಹಾಂ
ಅದು ಅದು ಓದುವಾಗ ಆತರ ಎಲ್ಲ ಭಗವಾನ್ ಬುದ್ಧರು ನನಗೆ ದರ್ಶನ ಕೊಟ್ಟಿದ್ರು ಸರ್ ಅವರು.
ಹಾಂ
ಈ ಸಂಕಲ್ಪ ಸಿದ್ಧಿ ಪುಸ್ತಕ ಓದುವಾಗ್ಲೇ ಭಗವಾನ್ ಬುದ್ಧರು ದರ್ಶನ ಕೊಟ್ಟಿದ್ರು ನನಗೆ. ಅದು
ನೀವು ಯಾವಾಗ ಧ್ಯಾನ ಧ್ಯಾನ ಯಾವಾಗ ಮೇಡಮ್ ಶುರು ಮಾಡಿದ್ದು? ನಿಮ್ಗೆ ಹೆಂಗ್ ಪರಿಚಯ ಆಯ್ತದೆ?
ಧ್ಯಾನ ಮೂರುವರೆ ವರ್ಷ ಆಯ್ತಾ ಬಂತು ಸರ್ ನಾನು.
ಮೂರುವರೆ ವರ್ಷ. ಹೆಂಗೆ ಪರಿಚಯ ಧ್ಯಾನಕ್ಕೆ ಯಾವ ಯಾವ ಥರ ಬಂದ್ರಿ ನೀವು?
ಸರ್ ಎರಡ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್, ಜನವರಿ ಐದನೇ ತಾರೀಕಲ್ಲಿ ನಮ್ಮ ಮನೆಯವ್ರು ಡೆತ್ ಆದ್ರು ಸರ್.
ಹಾಂ
ಅವಾಗ ತುಂಬಾ ನಾನು ತುಂಬಾ ಕಷ್ಟದಲ್ಲಿದ್ದಾಗ, ಖಿನ್ನತೆಗೊಳಗಾದಾಗ ಆಗ ನನ್ನ ಕೈ ಹಿಡ್ದಿದ್ದೆ ಈ ಆನಾಪಾನಸತಿ ಧ್ಯಾನ. ಇದು ಒಬ್ರು ಕಡೆಯಿಂದ ಇದು ಬಂತು ಸರ್, ಒಬ್ರು ಫ್ರೆಂಡ್ ಇದ್ರು, ಅವ್ರ ಕಡೆಯಿಂದ ಇದು ಬಂತು. ಆಮೇಲೆ ವಸುಂಧರ ವಾರಿಯರ್ಸ್ ಗ್ರೂಪ್ ಜಾಯಿನ್ ಆದೆ ಸರ್. ಅದ್ರಿಂದ ನಾನು ಹಂತ ಹಂತವಾಗಿ ಹ್ಮ್ ಕೇತಪ್ಪ ಸರ್, ಅದೇ ಅವರೇ ಸರ್ ಮೊದ್ಲೇ ಮಾಸ್ಟ್ರು.
ಕೇತಪ್ಪ ಸರ್. ಹ್ಮ್
ಅವರ ಕ್ಲಾಸಿಗೆ ಜಾಯಿನ್ ಆದ್ಮೇಲೆ ನಾನು ಹಂತ ಹಂತವಾಗಿ ನಾನು ಹೊರಗಡೆ ಬರೋಕ್ ಸ್ಟಾರ್ಟ್ ಆದೆ. ಇದರಿಂದ ಎಲ್ಲ ಸಿಗತ್ತೆ ಅನ್ನೋದು ಗೊತ್ತಾಯ್ತು ಸರ್. ನಾನು ಪಿರಮಿಡ್ ಪರಿಚಯ ಸರ್ ನನಗೆ ಹಿಂಗೆ ಟೂರಿಸ್ಟ್ ಅಂತ ಹೋದಾಗ ನಾನು ಅಲ್ಲಿಗೆ ಹೋಗಿದ್ದೆ ಸರ್, ಪಿರಮಿಡ್ಗೆ ಹೋಗಿದ್ದೆ.
ಹ್ಮ್
ಪಿರಮಿಡ್ಗೆ ಹೋದಾಗ ಆಗ ಪತ್ರಿಜಿಯರ್ ಇದ್ರು ಸರ್, ಆಗಿನ್ನು ಎಲ್ಲ ಕಟ್ತಾ ಇದ್ರು, ಪಿರಮಿಡ್ ಆಗಿತ್ತು, ಕಟ್ತಾ ಇದ್ರು.
ಹ್ಮ್ ಹ್ಮ್
ಆಗ ಹೋದಾಗ ಪಿರಮಿ ಪತ್ರಿಜಿಯನ್ನ ನೋಡಿ ಮಾತಾಡ್ಸುವಂತ ಭಾಗ್ಯ ಅದೃಷ್ಟ ನಂದಾಗಿತ್ತು ಸರ್. ಅದು ಅವರು ತೆಲುಗಲ್ಲಿ ಏನ್ ಹೇಳ್ತಿದಾರೆ ಆ ಭಾಷೆ ನನ್ಗೆ ಅರ್ಥ ಆಗ್ಲಿಲ್ಲ.
ಓಕೆ.
ಅವ್ರ ಕಾಲೆಲ್ಲ ಅಂತ ಭಾಗ್ಯ ನಂದಾಗಿತ್ತು, ನಂಗೆ ಸಿಕ್ತು.
ಹ್ಮ್
ಅದಾದ ಹದಿನೈದು ವರ್ಷದ ಮೇಲೆ ಅವ್ರು ನನ್ಗೆ ಮತ್ತೆ ಧ್ಯಾನ ಪರಿಚಯ ಆಗಿದ್ದು ಸರ್. ಅವಾಗ ಅನ್ಕೋತಾ ಇರ್ತೀನಿ, ಈಗ ಪಿರಮಿಡ್ಗೆ ಹೋದಾಗ ಸಾಕಷ್ಟು ಜನ ನೋಡಕ್ಕೆ ಭೇಟಿ ಮಾಡಕ್ಕೆ ಬರ್ತಿರ್ತಾರಲ್ಲ, ಅದೆಲ್ಲ ನೋಡಕ್ ಅವ್ರನ್ನ ಕೇಳ್ ಹೇಳ್ಕೊತಾ ಇರ್ತೀನಿ, ಇವ್ರು ಎಷ್ಟೋ ನಿಧಾನಕ್ಕೆ ಬರೋ ಬದ್ಲು ಈಗ ತಕ್ಷಣನೇ ಬಂದು ಧ್ಯಾನಕ್ಕೆ ಜಾಯಿನ್ ಆಗ್ಬಿಡ್ಲಪ್ಪ, ಈಗ್ಲೇ ಇವ್ರು ಮಾಸ್ಟ್ರುಗಳಾಗ್ಲಿ, ಸಸ್ಯಾಹಾರಿಗಳಾಗ್ಲಿ, ಧ್ಯಾನಿಗಳಾಗ್ಲಿ, ಆತರ ಎಲ್ಲಾರು ನಾನು ಕೇಳ್ಕೊತಾ ಇರ್ತೀನಿ ಸರ್.
ಹ್ಮ್
ನಾನ್ ಧ್ಯಾನ ಕುತ್ಕೊಂಡಾಗ್ಲಿ ಸಾಕಷ್ಟು ಮುಂದೆ ಹೋಗಿ ನಾವ್ ಹಿಂದೆ ಬರೋದಕ್ಕಿಂತ ತಕ್ಷಣದಲ್ಲಿ ನಾವು ಅದೊಂದ್ ದಡ ಮುಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಸರ್, ಮುಂದಿನ ಜೀವನ ಬದುಕು ಚೆನ್ನಾಗಿರುತ್ತಲ್ಲ, ಆತರ ನಾನು ಕೇಳ್ಕೊತಾ ಇರ್ತೀನಿ ಸರ್ ಅವ್ರನ್ನ.
ಹೌದು.
Thank you sir. ಏನಾದ್ರು ಕೇಳಿದ್ರೆ ಸ್ವಲ್ಪ ನೆನಪಂದ್ರೆ ಹೇಳ್ತೀನಿ ಸರ್, ನನಗೆ ಅಷ್ಟು ಬೇಗ ನೆನಪು.
ಅದು ನಿಮಗೆ ಈಗ ಧ್ಯಾನ ಅನುಭವ ಅನು ಧ್ಯಾನ ಮಾಡ್ಬೇಕಾದ್ರೆ ಬೇರೆ ಇದು ಬಿಟ್ಟು ಬೇರೆ ಅನುಭವಗಳು ಏನಾಗಿದ್ವು
ಧ್ಯಾನ ಮಾಡ್ಬೇಕಾದ್ರೆ
ಈಗ ಲೈಫಲ್ಲಿ? ಹಾ
ಧ್ಯಾನ ಮಾಡುವಾಗ ಸರ್ ಪತ್ರೀಜಿ ಬಂದಿದ್ದಾರೆ ಸರ್, ಸಾಕಷ್ಟು ಸಲ ಪತ್ರೀಜಿ ಬಂದಿದ್ದಾರೆ.
ಹಾ ಏನ್ ಸಂದೇಶ ಏನಾದ್ರು ಕೊಟ್ಟಿದಾರಾ ಇಲ್ಲ ಸುಮ್ಮನೆ ಕಾಣಿಸ್ಕೊಂಡಿದಾರಾ?
ಇಲ್ಲ ಸರ್, ಸುಮ್ನೆ ಬರ್ತಾರೆ, ಸುಮ್ನೆ ನೋಡ್ತಾರೆ, ಆ ಧ್ಯಾನ ಮಾಡ್ತಾ ಇದೀರಾ ಇಲ್ವಾ ಅನ್ನೋದು ಒಂಥರ ಅವ್ರು ಬಂದು ನನ್ ಜೊತೆ ಧ್ಯಾನಕ್ಕೆ ಕೂರ್ತಿರ್ತಾರೆ ಸರ್.
ಹ್ಮ್
ಮತ್ತೆ ಹಿಂಗೆ ಧ್ಯಾನ ಮಾಡ್ತಿರ್ತೀನಿ ಸರ್, ನನ್ ಪಕ್ಕ ಬಂದ್ ನಿಂತಿರ್ತಾರೆ, ಯಾರೋ ಮಾಸ್ಟರ್ ಬಂದ್ ನಿಂತಿರ್ತಾರೆ.
ಹ್ಮ್ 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 ಹ್ಮ್
ಫುಲ್ಲು ಚೇರು ಶೇಕ್ ಆಗತ್ತೆ, ನಾನು ಶೇಕ್ ಆಗ್ತೀನಿ, ಅವ್ರು ಬಂದ್ ನಿಂತಿರ್ತಾರೆ, ಗೊತ್ತಾಗತ್ತೆ ಅವ್ರು ಬಂದಿದ್ದಾರೆ ಅಂತ. ನಾನ್ ಧ್ಯಾನ ಕೂತ್ಕೊಂಡು ಕರೆಯದೆ ಪತ್ರಿಜಿ ಅವ್ರನ್ನ ಕರಿತೀನಿ, ಬಂದು ಧ್ಯಾನ ಮಾಡೋಣ ಬನ್ನಿ ಪತ್ರೀಜಿ ಅಂತ.
ಹ್ಮ್ ಹ್ಮ್
ಒಂದ್ಸಲ ಹಿಂಗೆ ಧ್ಯಾನ ಮಾಡುವಾಗ್ಲೇ ಸರ್ ಫುಲ್ಲು ನನ್ನೊಳಗೆ ಏನೋ ಒಂದು ಶೌ ಸೌಂಡು ದೊಡ್ಡ ಭಯಂಕರ ಸೌಂಡ್ ಹೊರಗಡೆ ಮೇಲೆ ಹೊಟ್ಟೋಯ್ತು ಸರ್ ನನಗೆ. ಅವಾಗ ಪತ್ರೀಜಿ ಕೂತ್ಕೊಂಡೆ, ಸ್ವಲ್ಪ ಗಾಬರಿ ಆಯ್ತು.
ಹ್ಮ್
ಪತ್ರೀಜಿ ಕೂಗ್ದೆ, ಬನ್ನಿ ಪತ್ರೀಜಿ ಎಲ್ಲಿದ್ದೀರಾ ಜೊತೆಲಿ ಬನ್ನಿ ಧ್ಯಾನ ಮಾಡೋಣ ಅಂತ. ಮತ್ತೆ ಮೇಲೆ ಹೋಗಿದ್ದು ಮತ್ತೆ ನಾನು ಒಳಗೆ ಬಂದು ಸೇರ್ಕೋತು ಸರ್. ಅದು ಬೋರ್ ತೆಗಿತೀವಲ್ಲ ಸರ್ ಸೌಂಡ್ ಮಿಷಿನ್, ಆ ತರ ಸೌಂಡ್ ಬಂತು ಸರ್. ಆ ತರ ಸೌಂಡ್ ಬಂದು ಆ ತರ ಇದಾಯ್ತು ಸರ್.
ಹ್ಮ್ ಹ್ಮ್
ಮತ್ತೆ ಅವಾಗಿಂದ ಜೊತೆಲಿ ಕರಿತೀನಿ ಸರ್, ಪತ್ರೀಜಿನ್ ಕರಿತೀನಿ, ಬರ್ತಾರೆ, ಧ್ಯಾನ ಮಾಡ್ತಾರೆ. ಓಶೋರ್ ಬರ್ತಾರೆ ಸರ್, ಸಾಕಷ್ಟು ಮಾಸ್ಟರ್ಸ್ ಬರ್ತಾರೆ ಸರ್. ಎಲ್ಲಾ ಮಾಸ್ಟರ್ಸ್ ಜೊತೆನೂ ಕೂತು ಧ್ಯಾನ ಮಾಡುವಂತ ಅದೃಷ್ಟ ನಂದಾಗಿದೆ. ಇಷ್ಟು ಕೂತು ಇಷ್ಟು ಧೈರ್ಯವಾಗಿ ಮಾತಾಡುವಂತ ಧೈರ್ಯ ನನಗೆ ಸಿಕ್ಕಿದೆ ಸರ್ ಧ್ಯಾನದಿಂದ. ಹಾಗಾಗಿ ಖುಷಿ ಆಗತ್ತೆ ಆಗತ್ತೆ ಸರ್ ನನ್ಗೆ.
ಅದೇ ಮೇಡಮ್, ಧ್ಯಾ ಧ್ಯಾನನೇ ಧೈರ್ಯ ನೀಡೋದು ಆಯುಧ ಯಾವ್ದಂದ್ರೆ ಧ್ಯಾನನೇ.
ಇದೆಲ್ಲ ಹೌದು ಸರ್, ಧ್ಯಾನ ಎಲ್ಲವನ್ನೂ ಕೊಟ್ಟಿದೆ.
ಈ ಲೈಫಲ್ಲಿ.
ಆ, ಇದು ಸಸ್ಯಾಹಾರಿ ಆಗಿದ್ದೀನಿ ಸರ್ ನಾನು. ಬಂದು ಒಂದ್ ಸ್ವಲ್ಪ ದಿವಸಕ್ಕೆ ಸಸ್ಯಾಹಾರಿ ಆದೆ, ಆದ್ರೆ ಮಧ್ಯಂತರ ತಗೊಳ್ಳೇಬೇಕಾಗಿತ್ತು. ನನ್ಗೆ ಗೊತ್ತಿಲ್ದಂಗೆ ಅದನ್ನ ನನ್ ಊಟನೂ ಮಾಡಿಸ್ಬಿಟ್ರು. ಹಂಗಾಗಿ ಅರ್ಧ ತಿಳ್ಕೊಂಡ್ಮೇಲೆ ನಾನ್ ಮತ್ತೆ ಅದನ್ನ ಬಿಟ್ಟೆ ಸರ್. ಬಿಡ್ತೀನಿ ಅಂತ ಅಂದ್ಬಿಟ್ಟು ಅನ್ಕೊಂಡು ಅದನ್ನ ಬಿಟ್ಟೆ. ಮತ್ತೆಲ್ಲ ಜೀವನನೂ ನಾನ್ ಸಕ್ಸಸ್ ಆಯ್ತಾ ಬಂತು. ಬೆಳ್ಳುಳ್ಳಿ ಅಂತೂ ಬಿಟ್ಟೆ ಬಿಟ್ಟೆ ಸರ್ ನಾನು. ಮತ್ತೆ ಹಿಂಗ್ ಊಟ ಮಾಡ್ಬೇಕಲ್ಲ ಅಂತಾನೆ ಸರ್ ಇಪ್ಪತ್ತ ಎಂಟು ಗಂಟೆ ಟೈಮ್ ನಾನು ಉಪವಾಸನೇ ಇದ್ದೀನಿ ಸರ್ ನಾನು. ಈ ತರ ಎಲ್ಲ ಇದು ಊಟ ಆಗ ಹಶು ಆಗ್ತಿತ್ತಿಲ್ಲ ಸರ್.
ಹ್ಮ್
ನಾನು ಕೇಳ್ಕೊತೀನಿ, ಹಿಂಗೇನ ಅಂತ ಜಾಗದಲ್ಲಿ ನನ್ಗೆ ಊಟದ ಅವಶ್ಯಕತೆ ಇರಲ್ಲ, ಹಶುವೇ ಬೇಡ ಅಂತ ಅನ್ಕೋತೀನಿ ಸರ್. ಅದು ಗೊತ್ತಾಗ್ಬಿಡುತ್ತೆ, ಅದು ಊಟ ಮಾಡ್ಬೇಕು ಬೇಡವಾ ಅನ್ನೋದು ನನ್ ಗಮನಕ್ಕೆ ಬರುತ್ತೆ. ಹಂಗೆ ನೀರು ತಗೋಬೇಕು ಅಂತ ಏನು ಅನ್ಸಲ್ಲ ಸರ್. ಆ ತರ ಸಾಧನೆ ಮಾಡ್ಕೊ ಬಂದಿದ್ದೀನಿ ಸರ್, ಚೆನ್ನಾಗಾಗಿದೆ. ಇನ್ ಹೆಂಗ್ ಅದು ಸಕ್ಸಸ್ ಆಗಿದೆ ಸರ್. ಎರಡನೇ ಸಲನೂ ಸಕ್ಸಸ್ ಆಗಿದೆ, ಖುಷಿ ಆಗುತ್ತೆ.
ನಮಗೂ ತುಂಬಾ ಖುಷಿ ಆಗುತ್ತೆ ನೀವು ಹೇಳಿದ್ ಕೇಳಿ.
Great Yashoda madam.
Madam ಮೇಡಮ್ ಹಂಗೆ ಫಸ್ಟ್ ಮಾತಾಡ್ತಾ ಇದ್ದೀರಲ್ಲ, ಏನೋ ಒಂಥರ ಒಳಗೂ ಒಂಥರ ಹೆಮ್ಮೆ ಅನ್ಸತ್ತೆ, ಖುಷಿ ಆಗತ್ತೆ, ಒಂದ್ ಧೈರ್ಯನೂ ಬರುತ್ತೆ, ಏನೋ ಒಂಥರ ಇದಾಗತ್ತೆ ಮೇಡಮ್.
ಅದೇ. Great.
ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ ನನ್ ಜೀವನ, ನನ್ನ ಬದುಕು ಅನ್ಕೊಳ್ವೆ ಮೇಡಮ್. ಎಲ್ಲರಂಗೆ ಬಂದೆ ನಾನು ಭೂಮಿ ಮೇಲೆ, ಬರೀ ತಿನ್ನೋದು ಉಣ್ಣೋದು ಮಲಗೋದು ಇಷ್ಟೇ ಆಯ್ತಲ್ಲ ಜೀವನ, ಇದು ಬೇಡ ನನಗೆ, ಇದಕ್ಕೂ ಮಿಗಿಲಾಗಿದ್ ಏನೋ ಇದೆ ಅಂತ ಯಾವಾಗ್ಲೂ ಅನ್ಸೋದು ಮೇಡಮ್. ನನ್ಗೆ ಅರಿವು ಬರೋದ್ ಬರ್ದೇ ಇರೋಕ್ ಮುಂಚೆನೂ ಅನ್ಸೋದು. ಅವಾಗ ಅವತ್ತು ಆಮೇಲೆ ಗೊತ್ತಾಯ್ತು ಮೇಡಮ್, ನಾನು ಹುಡುಕ್ತಿರೋದು ಇದೆ ಅನ್ನೋದು ಆಮೇಲೆ ಸತ್ಯ ಗೊತ್ತಾಯ್ತು ಮೇಡಮ್ ನನ್ಗೆ. ಕರೆಕ್ಟ್, ನಾನು ಎಲ್ಲಿಗೆ ಬರ್ಬೇಕು, ಎಲ್ಲಿ ದಡ ಸೇರ್ಬೇಕು ಅಲ್ಲಿ ಸೇರ್ದೆ. ಈ ಜನ್ಮ, ಈ ಜೀವನ, ಈ ಬದುಕು ಸಾರ್ಥಕಗೊಳಿಸ್ಕೋಬೇಕು. ಇದು ಈ ಜೀವನನ ಸೇವೆಗಾಗಿ, ಧ್ಯಾನಕ್ಕಾಗಿ, ಧ್ಯಾನ ಪ್ರಚಾರಕ್ಕಾಗಿ ಮುಡುಪಾಗಿಡ್ಬೇಕು ಅನ್ನೋದು ಒಂದು ಸಂಕಲ್ಪ ತಗೊಂಡೆ ಮೇಡಮ್. ಇದೇ ಕೊನೆ ಜೀವನ ಜೀವನ ಮಾಡ್ಕೋಬೇಕು ಅನ್ನೋದು, ಜನ್ಮ ಮಾಡ್ಕೋಬೇಕು ಅನ್ನೋದು ಆಸೆ ಆಯ್ತು ನಂದು. ಚೆನ್ನಾಗಿದೆ ಮೇಡಮ್, ಚೆನ್ನಾಗ್ ನಡೀತಾ ಇದೆ. ಏನೇ ಈಗ ಒಂದ್ ಡೌಟ್ ಇರ್ಬೋದು, ಅದು ಸರಿ ತಪ್ಪು ಇರ್ಬೋದು, ಅದು ಯಾರ ಮುಖಾಂತರ ಗೊತ್ತಾಗ್ಬಿಡುತ್ತೆ ಮೇಡಮ್.
Great.
ಅದು ಬೇಕು ಬೇಡ, ತಗೋ ತಗೋಬೇಡ. ಈಗ ಹಂಗೆ ಧ್ಯಾನ ಕುತ್ಕೊಳ್ಳೋ, ಈಗ್ಲೂ ಹಂಗೆ ಕುತ್ಕೊಂಡೆ ಮೇಡಮ್ ನಾನು. ನನ್ನಿಂದ ಬುಕ್ ಇದೆ ಮೇಡಮ್, ಬುಕ್ ಅದನ್ನ ನೋಡಕ್ ಆಗ್ತಾ ಇಲ್ಲ. ಅದು ನಾನು ಬರ್ಕೊಂಡಿರೋ ಬುಕ್ ನನ್ ಕಣ್ಣಿಗ್ ಕಾಣಿಸ್ತಾ ಇದೆ, ಅದ್ರ ಅಕ್ಷರ ಓದಕ್ ಆಗ್ತಾ ಇಲ್ಲ ಈಗ ನನ್ಗೆ. ಅದ್ ಯಾಕೆ ಈ ತರ ಆಗ್ತಿದ್ಯಾ ನನ್ಗೆ ಗೊತ್ತಾಗ್ತಿಲ್ಲ. ಆದ್ರೂ ಪತ್ರೀಜಿ ಕೇಳ್ಕೊಂಡ್ ಕುತ್ಕೊಂಡೆ, ನನ್ನಿಂದ ಏನ್ ಹೇಳಿಸ್ತಿರೋ ಏನ್ ಹೊರಗಡೆ ಬರುತ್ತೋ ಗೊತ್ತಿಲ್ಲ, ನೀವೇ ಅದನ್ನ ಹೇಳ್ಬೇಕು ಅಂತ ಹೇಳಿ ಅದಕ್ಕೆ ಕೇಳ್ಕೊಂಡ್ ಕುತ್ಕೊಂಡೆ ಮೇಡಮ್. ಇಷ್ಟು ಬಂತು ಮೇಡಮ್. ನನ್ನಿಂದ ಏನೋ ತಪ್ಪಾಗಿದೆ ಸಾರಿ ಇರ್ಲಿ, ಕ್ಷಮೆ ಇರ್ಲಿ.
ಅಲ್ಲ ಮೇಡಮ್, ಸಾರಿ ಅಂತ ಕೇಳ್ತೀರಲ್ಲ ಮೇಡಮ್ ನೀವು. ಇವಾಗ ಏನ್ ಅಂತ ಹೇಳಿದ್ರೆ ನಿಮ್ ಜೊತೆ ಮಾತಾಡೋದಕ್ಕೆ ಬೇರೆಯವ್ರು ಭಯ ಪಡ್ಬೇಕು ಮೇಡಮ್. ಯಾಕಂತ ಹೇಳಿದ್ರೆ ನೀವ್ ಕರೆದಾಗೆಲ್ಲ ಓಶೋ ಅಂತ ದೊಡ್ಡ ಮಾಸ್ಟರು, ಪತ್ರೀಜಿ ಅಂತ ಗುರುಗಳು, ಮಹಾವತಾರ್ ಬಾಬಾಜಿ ಅಂತ ಗುರುಗಳು ಬರ್ತಾರೆ ಅಂತ ಹೇಳಿದ್ರೆ ನಿಮ್ ಜೊತೆ ಮಾತಾಡೋದಕ್ಕೆ ಕೆ ಭಯ ಬೀಳ್ಬೇಕು ಮೇಡಮ್. ನಿಮ್ಗೆ ಯಾಕ್ರಿ ಮೇಡಮ್ ಭಯ?
ವಾಹ್ ವನಜ ಮೇಡಮ್ ವಾಹ್.
ಓದೇ ಇಲ್ಲ ಮೇಡಮ್. ಹಾಗಾಗಿ ನಾನ್ ಕನ್ನಡ ಓದೋದೇ ಮಾಡ್ತಿದ್ದೆ ಮೇಡಮ್. ಹೆಂಗ್ ಚಾಲೆಂಜ್ ಯಾವಾಗ ಅಯ್ಯಪ್ಪ ಸರ್ ಮೊದ್ಲು ಕ್ಲಾಸ್ ತಗೊಂಡಿದ್ದೆ ಮೇಡಮ್. ಅವಾಗ ಮೂರ್ ಮೂರ್ ಅವರ್ ಧ್ಯಾನ ಇರೋದು, ಒಂಬತ್ತಿಂದ ಹನ್ನೆರಡು ಒನ್ ಅವರ್ ಪುಸ್ತಕ ವ- ಸ್ವಾಧ್ಯಾಯ ಮಾಡೋದು, ಆ, ಮತ್ತೆ ಧ್ಯಾನ ಮಾಡೋದು ಇದೆಲ್ಲ ಇತ್ತು ಮೇಡಮ್. ಅವತ್ತು ನನ್ ಪುಸ್ತಕ ಹಿಡ್ದಿದ್ದು, ಅವತ್ತು ನನ್ನ ಅಕ್ಷರಗಳನ್ನ ಕೂಡ್ಸಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮೇಡಮ್ ನಾನು. ಇವತ್ತು ಮತ್ತೆ ಮೊದ್ಲೇ ಇನ್ಯಂಗ್ ಚಾಲೆಂಜ್ ಬರುವಾಗ ನನ್ನ ಉತ್ತರಗಳು, ನನ್ನ ಅನುಭವಗಳನ್ನ ನನ್ನ ಮಕ್ಳ ಕೈಲಿ ಬರ್ಸ್ತೇನೆ, ನನ್ನ ಮಗಳ ಕೈಲಿ. ಈಗ ಎರಡನೇ ಸಲಿಗೆ ನಾನ್ ಕೇಳ್ಕೊಂಡೆ ಪ್ರತಿ ದಿನ ನನ್ ಏನೇ ಅನುಭವ ಆದ್ರೂ ನನ್ನ ನನ್ನ ಕೈಯಿಂದಾನೇ ನಾನ್ ಬರಿಬೇಕು ಅಂತ ಕೇಳ್ಕೊಂಡೆ ಮೇಡಮ್. ಅದು ನನ್ನ ಕೈಯಿಂದಾನೇ ಬರವಣಿಗೆ ಆಯ್ತು. ಅದು ನನ್ ಖುಷಿ ಆಯ್ತು ಮೇಡಮ್. ಅಕ್ಷರ ಚೆನ್ನಾಗ್ ಬರ್ದಿದ್ದೆ.
ನೋಡ್ರಿ ಮೇಡಮ್, ಮತ್ತೆ ಭಯ ಪಡೋ ವಿಷಯ ಯಾರಿಗೆ? ನಿಮ್ಮನ್ ನೋಡಿ ಯಾರು ಭಯ ಪಡ್ಬೇಕು? ನೀವ್ ಭಯ ಪಡ್ಬೇಕಾ, ಬೇರೆಯವ್ರು ಭಯ ಪಡ್ಬೇಕಾ? ನೀವೇ ನಿರ್ಧಾರ ಹೇಳ್ರಿ.
ಚೆನ್ನಾಗಿತ್ತು ಮೇಡಮ್, ಚೆನ್ನಾಗ್ ಆಗ್ತಿದೆ ಅನುಭವ. ಇನ್ನೂ ಏನು ಗೊತ್ತಿಲ್ಲ, ಬಟ್ ನಾನ್ ತಿಳಿಬೇಕು ಮೇಡಮ್. ಇನ್ನು ನಾವು ಇನ್ನು ಕಲಿಬೇಕಾಗಿದೆ, ತಿಳಿಯೋದಿದೆ, ಇನ್ನು ಬಾ- ಸಾಕಷ್ಟು ಹಂಚ್ಬೇಕಾಗಿರೋದಿದೆ ಮೇಡಮ್. ನಾವು ಇನ್ನು ಸಾಕಷ್ಟು ಕೆಲಸಗಳಿದಾವೆ ಭೂಮಿ ಮೇಲೆ ಬಂದಿರೋದಕ್ಕೂನು. ನನ್ಗೆ ಆಸೆ ಇತ್ತು ಮೇಡಮ್, ಪಿರಮಿಡ್ ಕಟ್ಬೇಕು ಅನ್ನೋ ಆಸೆ ಇತ್ತು ಮೇಡಮ್ ನನಗೆ. ಆ ಪಿರಮಿಡ್ ಕಟ್ಬೇಕು ಅಂತ ಆಸೆ ಇದ್ದಾಗ ಅವತ್ತೊಂದ್ ದಿವಸ ಧ್ಯಾನಕ್ಕೆ ಕೂತಿದ್ದೀನಿ ಮೇಡಮ್ ನಾನು. ಐದ್ ವರ್ಷದೊಂದು ಹೆಣ್ಣು ಮಗು, ಐದ್ ವರ್ಷದೊಂದು ಗಂಡು ಮಗು ಬಂದಿದ್ದಾರೆ ಇಬ್ರುನು. ಉಪ್ಪಿಟ್ಟು ಕೇಸರಿ ಭಾತ್ ತಗೋ ಬಂದಿದ್ದಾರೆ, ಸಜ್ಜಿಗೆ ತಗೋ ಬಂದಿದ್ದಾರೆ. ನಮ್ಮನೆಯಿಂದ ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದೆ, ತಗೊಳ್ಳಿ ಪ್ರಸಾದ ಅಂತ ತಂದು ನನ್ ಕೈ ಕೊಡ್ತಾ ಇದ್ದಾರೆ ಮೇಡಮ್. ಅದು ಅದು ಬಾಕ್ಲು ನಾನು ಹಾಕಿದ್ದೀನಿ, ಆದ್ರೂ ಓಪನ್ ಮಾಡ್ಕೊಂಡು ಅವ್ರು ಬಂದಿದ್ದಾರೆ. ಆಮೇಲೆ ಇದೇನ್ ಬಾಕ್ಲು ಹಾಕ್ದಂಗೆ ಇದೆ, ಮತ್ತೆ ಯಾರು ಬಂದಿರೋದು ಅಂತ ಮತ್ತೆ ಕೇಳ್ದಾಗ ಮೇಡಮ್ ಮತ್ತೆ ಬಂದ್ರು, ಅದೇ ಮಕ್ಳು ಬಂದು ಪ್ರಸಾದ ತಂದು ಕೊಟ್ರು. ಅದಾದ್ಮೇಲೆ ಮೇಡಮ್ ಅವಾಗ ಗೊತ್ತಾಯ್ತು ನಾನ್ ಪಿರಮಿಡ್ ಕಟ್ಕೋಬೇಕು ಕಟ್ಬೇಕು ಅಂತಿದ್ನಲ್ಲ, ಆದಷ್ಟು ಬೇಗ ಅದು ಸ್ಟಾರ್ಟ್ ಆಗತ್ತೆ, ಮನೆ ಆಗತ್ತೆ ಅಂತ. ಅದು ಖುಷಿ ಆಯ್ತು ಮೇಡಮ್ ನನಗೆ. ಮತ್ತೆ ಇನ್ನೊಂದ್ಸಲ ಮೇಡಮ್ ಹಿಂಗೆ ಧ್ಯಾನ ಎಲ್ಲ ಮಾಡ್ಕೊಂಡು ಹೊರಡುವಾಗ ಒಂದು ಕಾಡು ಜನಗಳ ಮಧ್ಯೆ ಕಾಡಲ್ಲಿ ಇದ್ದೀನಿ ಮೇಡಮ್ ನಾನು. ಒಂದು ಹಳ್ಳಿ, ಹಳೆಯ ಮನೆಗಳು, ಕಲ್ಲಿನ ಮನೆಗಳು, ಅಲ್ಲಿ ಯಾರು ಇತ್ತಿಲ್ಲ, ನಾನೇ ಹೋಗ್ತಾ ಇದ್ದೀನಿ. ನನ್ನ ಹಿಂದೆ ಯಾರೋ ಜೊತೆಲಿ ಬರ್ತಾ ಇದಾರ, ಫಾಲೋ ಮಾಡ್ತಾ ಇದಾರ ನೋಡೋಣ ಅಂತ ತೀರ ನೋಡಿದ್ರೆ ಹನುಮಂತರಾಯ ಸ್ವಾಮಿಗಳು ನನ್ನ ಹಿಂದೆ ನನ್ನ ಜೊತೆಲಿ ಬರ್ತಾ ಇದ್ರು ಮೇಡಮ್, ಫಾಲೋ ಮಾಡ್ಕೊಂಡ್ ಬರ್ತಿದಾರೆ. ಯಾವಾಗ ಅನ್ನಿಸ್ತು, ಓ, ಇದಾರಲ್ಲ, ಧೈರ್ಯವಾಗಿ ಹೋಗೋಣ, ಇನ್ನೆಲ್ಲಾದ್ರೂ ಮುಂದೆ ನುಗ್ಬೋದು ಅಂತ ಆತರ ಅನ್ನಿಸ್ತೆ ಮೇಡಮ್ ನನಗೆ.
ಒಳ್ಳೆ ಅನುಭವ.
Thank you madam. Madam.
ನೀನ ಇದ್ರೆ ಕೇಳಿ ಮೇಡಮ್, ನಂಗೆ ಏನು ಗೊತ್ತಾಗ್ತಾ ಇಲ್ಲ, ಯಾವ್ದು ನೆನಪು ಬರ್ತಾ ಇಲ್ಲ.
ನೆನಪ್ ಮಾಡ್ಕೊಂಡ್ ಹೇಳ್ರಿ ಮೇಡಮ್. ನೋಡ್ರಿ, ಆಂಜನೇಯನಿಗೆ ದೀಪ ಧೂಪ ಬತ್ತಿ ಹಿಡ್ಕೊಂಡು ನಾವ್ ಗುಡಿಗ್ ಹೋಗಿ ನಮಸ್ಕಾರ ಮಾಡಿದ್ರು ಬರಲ್ಲ, ಧ್ಯಾನ ಮಾಡಿದ್ರೆ ನಮ್ ಹಿಂದ್ ನಿಮ್ ಹಿಂದ್ ಬರ್ತಾರೆ ಅಂತ ಹೇಳಿದ್ರೆ ಎಂತ ಮಾರ್ಗದಲ್ಲಿ ಇದೀವಿ ಅಂತ.
ಎಲ್ಲ. ಹ್ಮ್.
ಹೌದು ಮೇಡಮ್, ಹೌದು.
ನಾವೇ ಧನ್ಯರ್ ಮೇಡಮ್ ನಮ್ಗೆ ಈ ಮಾರ್ಗ ಸಿಕ್ಕಿರೋದ್ರಿಂದ. ನೆನಪ್ ಮಾಡ್ಕೊಂಡ್ ನೀನು ಹೇಳ್ರಿ ಮೇಡಮ್ ಅನುಭವಗಳ.
ಶಿವನ್ ದೇವಸ್ಥಾನಕ್ಕೂ ಹೋಗಿದ್ದೇನೆ ಮೇಡಮ್, ಧ್ಯಾನ ಮಾಡ್ತಾ ನಾನು ಶಿವನ್ ನೋಡಿದೀನಿ, ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡಿದೀನಿ, ಅವ್ರನ್ನ ಭೇಟಿಯಾಗಿದ್ದೀನಿ, ಸಾಯಿಬಾಬಾನ ನೋಡಿದೀನಿ ಮೇಡಮ್. ಧ್ಯಾನದಲ್ಲಿ ಸಾಕಷ್ಟು ದೇವಮಾನ್ ದೇವತೆಗಳ ದರ್ಶನ ಆಗಿದೆ, ಸಾಕಷ್ಟು ಗುರುಗಳ ದರ್ಶನ ಪಡೆದಿದ್ದೀನಿ ಮೇಡಮ್. ಆಗ ಅನ್ಸತ್ತೆ ಈ ಜೀವನ, ಈ ಬದುಕು ಸಾರ್ಥಕವಾಯ್ತು, ಇಷ್ಟು ವರ್ಷ ಸುಮ್ನೆ ವೇಸ್ಟ್ ಆಗೋಯ್ತಲ್ಲ ನನ್ನ ಜೀವನ, ಈ ತರ ಅರಿವಿನ ಮಂದಿರ ಇಷ್ಟು ಲೇಟಾಗಿ ಸಿಕ್ತಲ್ಲ. ಆದ್ರೂ ಸಿ ಒಂದ್ ಕಡೆ ಖುಷಿ ಆಗತ್ತೆ ಮೇಡಮ್, ಇಷ್ಟಾದ್ರೂ ಸಿಕ್ತಲ್ಲ, ಇಷ್ಟು ಬೇಗ ಸಿಕ್ತಲ್ಲ. ಪತ್ರೀಜಿ ಅಂತಾರೆ ಯಾವಾಗ ಏನ್ ಬರುತ್ತೋ ಅದನ್ನ ತಗೊಳ್ಳಿ, ಹೊರಗೋಕ್ ಹೋಗ್ಬೇಡಿ ಅಂತ. ನನ್ಗೆ ಈಗ ಭಾಗ್ಯ ಈಗ ಸಿಕ್ಕಿದೆಯಲ್ಲ, ಅದೇ ನನ್ ಗ್ರೇಟ್ ಖುಷಿ ಆಗತ್ತೆ, ನಾನೇ ಪುಣ್ಯವಂತೆ ಅಂತ ಅನ್ಕೋತಾ ಇರ್ತೀನಿ ಮೇಡಮ್. ನಾನು ಈಗ ಬಸ್ಸಲ್ಲಿ ಯಾರು ಸಿಗ್ಲಿ, ಎಲ್ಲೇ ಇರ್ಲಿ, ಒಬ್ರಿಗೆಲ್ಲ ಒಬ್ರಿಗೆ ಹೇಳ್ತಾ ಇರ್ತೀನಿ ಮೇಡಮ್, ಧ್ಯಾನ ಪ್ರಚಾರ ಮಾಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ಒಂದ್ ಕಡೆ ಹೋಗ್ತಾ ಇದ್ರೆ ಎನರ್ಜಿ ಬರ್ತಾ ಇರುತ್ತೆ ಮೇಡಮ್, ಎಲ್ಲೆಲ್ಲಿ ನಿಂತಿರ್ತೀನಿ, ಎಲ್ಲೆಲ್ಲಿ ಕೂತಿರ್ತೀನಿ, ಎನರ್ಜಿ ಬಂದೇ ಬಿಡುತ್ತೆ ಮೇಡಮ್. ಆಗ ನನಗೆ ಧ್ಯಾನಕ್ಕೆ ಅವಾಗ ಅನ್ಕೋತೀನಿ, ಒಂದು ಹೊರಡುವಾಗ ನನ್ ಕೆಲ್ಸಕ್ಕೆ ಹೊರಡುವಾಗ ಆಗ್ಲಿ ಬಸ್ ಏನು ಸಿಗ್ಲಿಲ್ಲ ಬರ್ಲಿಲ್ಲ ಅಂದ್ರು ಆ ಟೈಮ್ಗೆ ಅಲ್ಲಿ ಆಗ್ಲೇ ಬಂದಿರುತ್ತೆ ಮೇಡಮ್. ಯಾವ ಟೈಮ್ಗೆ ಹೋಗ್ಬೇಕು ಆ ಟೈಮ್ಗೆ ಹೋಗಿರ್ತೀನಿ. ಒಂದೊಂದ್ಸಲ ಕೆಲವೊಂದ್ಸಲ ಒಂದ್ ಹತ್ತು ಇಪ್ಪತ್ತು ನಿಮಿಷ ಲೇಟ್ ಆದ ಹೋದಾಗ್ಲೂನು ಅಲ್ಲಿ ನನಗೆ ಕೆಲ್ಸದವ್ ಯಾರು ಏನು ಅನ್ನಲ್ಲ ಮೇಡಮ್. ಮೊದ್ಲು ಒಂದ್ ಎರಡ್ ನಿಮಿಷ ಲೇಟ್ ಆದ್ರೂ ಬೈಸ್ಕೊತಿದ್ದೆ ನಾನು. ಈಗ ಈಗ ಹಂಗಿಲ್ಲ ಮೇಡಮ್, ಅರ್ಧ ಗಂಟೆ ಲೇಟ್ ಆಗಿ ಹೋದ್ರೆ ಯಾರೇನೂ ಮಾತಾಡಲ್ಲ ಮೇಡಮ್. ಆತರ ನಮ್ಗೆ ರಕ್ಷಣೆ ಇದೆ, ಎಲ್ಲ ಇದೆ. ಅದು ನಮ್ನ ಕಾಯ್ತಿರ್ತಾರೆ ಮೇಡಮ್, ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಕೊಡ್ತಾರೆ. ಧ್ಯಾನಿಗಳಿಗಂತೂ ತುಂಬಾ ಇದಾಗತ್ತೆ ಮೇಡಮ್. ಧ್ಯಾನ ಮಾಡಿ ಸಸ್ಯಾಹಾರಿಯಾಗಿ ಬೆಳ್ಳುಳ್ಳಿ ತಿನ್ನೋದ್ ಬಿಡಿ, ಮಾಸ್ಟರ್ಸ್ ಆಗಿ ಅಂತ ನಾನು ಎಲ್ಲಾರಲ್ಲೂ ಕೇಳ್ಕೊತೀನಿ ಮೇಡಮ್. ಯಾರ್ಯಾರು ಸಿಗ್ತಾರೋ ಅವ್ರಿಗೆಲ್ಲಾರ್ಗು ಸುಮ್ನೆ ನನ್ನೊಳಗ್ ನಾನೇ ಹೇಳ್ತಾ ಇರ್ತೀನಿ ಮೇಡಮ್, ಇವರೆಲ್ಲ ಮಾಸ್ಟರ್ಗಳಾಗ್ಲಿ, ಧ್ಯಾನಿಗಳಾಗ್ಲಿ, ಸಸ್ಯಾಹಾರಿಗಳಾಗ್ಲಿ ಎಲ್ಲ ಕೇಳ್ತಿರ್ತೀನಿ ಮೇಡಮ್. ಅದು ಖುಷಿ ಆಗ್ತಾ ಇರತ್ತೆ ಅವಾಗ, ಇನ್ನು ಕೇಳ್ತಾ ಕೇಳ್ತಾ ಅವಾಗ ನನ್ಗೆ ಖುಷಿ ಆಗುತ್ತೆ ಮೇಡಮ್. ಭೂಮಂಡಲವೆಲ್ಲ ಧ್ಯಾನಮಯ ಆಗ್ಬೇಕು ಮೇಡಮ್, ಚೆನ್ನಾಗಿರತ್ತೆ ಅವಾಗ ಮೇಡಮ್.
ಓಕೆ ಯಶೋಧ ಮೇಡಮ್, ತುಂಬ ಧನ್ಯವಾದಗಳು ತಮ್ಮ ಧ್ಯಾನದ ಅನುಭವಗಳನ್ನ ತಿಳಿಸಿದ್ದಕ್ಕೆ. ಹೀಗೆ ಹೆಚ್ಚು ಹೆಚ್ಚು ಇನ್ನ ಧ್ಯಾನ ಪ್ರಚಾರ ಮಾಡ್ತಾ ಇರ್ರಿ, ಹಿಂಗೆ ಧ್ಯಾನ ಮುಂದುವರಿಸ್ತಾ ಇರ್ರಿ. ಎಲ್ಲರಿಗೂ ಧ್ಯಾನ ಧ್ಯಾನ ಧ್ಯಾನದ ಬಗ್ಗೆ, ಅದರದ್ದು ವಿಶೇಷತೆ ಬಗ್ಗೆ ಎಲ್ಲರಿಗೂ ತಿಳಿಸ್ತಾ, ಪತ್ರೀಜಿ ಗುರಿ ಗುರಿಯ ಏನಿಟ್ಟಿದ್ದಾರೆ, ಎಲ್ಲ ಮನುಷ್ಯರು ಈ ಭೂಮಿಲಿ ಇರೋರೆಲ್ಲರೂ ಪಿರಮಿಡ್ ಮಾಸ್ಟರ್ ಆಗೋವರೆಗೂ ಶ್ರಮಿಸ್ತಾ ಇರಿ ಅಂತ ನನ್ನ ಒಂದು ಆಶಯ. Thank you madam.